ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮಗೆ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಯೂಶಲಿ ಲೈವ್ ಮಾರ್ಕೆಟಲ್ಲಿ ಕಾಲ್ ಟಿಪ್ಸ ವಿತೌಟು ಸರ್ಟಿಫಿಕೇಷನ್ ಮಾಡೋದು ತಪ್ಪು ಕೂಡ ಅದು. ಸೊ ಹಾಗಾಗಿನೇ ನಮಗೂ ಕೂಡ ನಾನು ಸರ್ಟಿಫೈ ಆಗಿಲ್ಲ, ಇನ್ನು ಸರ್ಟಿಫೈ ಮಾಡ್ಕೊಬೇಕು, ನೋಡೋಣ ಫ್ಯೂಚರಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಕಲಿಬೇಕು ಅನ್ನೋರು ಅದಕ್ಕಿಂತ ಮುಂಚೆ ಕಲೀರಿ. I believe it like call ಟಿಪ್ಸಿಂದ ನೀವೇನೂ ಮಾಡೋಕ್ಕಾಗಲ್ಲ. ನಿಮ್ಮ ಓನ್ ಅನಾಲಿಸಿಸ್ನ ಕಲ್ತರೇ ನಿಮಗೆ ಮಾರ್ಕೆಟಲ್ಲಿ ಈಸಿ ಆಗುತ್ತೆ. ಅಂದರೆ ಯಾರು ಕಾಲ್ ಟಿಪ್ಸ್ ಕೊಡ್ತಿರೋರಿದ್ರು ತಪ್ಪು ಕೊಡ್ತವ್ರ, ರೈಟ್ ಕೊಡ್ತವ್ರ, ಅವೆಲ್ಲ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಅದೇ ರೀಸನ್ಗೆ ಹೇಳಿದ್ದು, ಕಾಲ್ ಟಿಪ್ಸ್ ಮೈಂಡ್ಸೆಟ್ನ ಬಿಡಿ, ಕಲಿಯೋ ಕಡೆ ಫೋಕಸ್ ಮಾಡಿ. Always you will make very good money in the market, ಓಕೆನಾ? ಮಾರ್ಕೆಟ್ ದುಡ್ಡು ಕೊಡದಲ್ಲೇ ಯಾರನ್ನೂ ಕಳಿಸೋದಿಲ್ಲ. ನಿಮಗೆ ಗೊತ್ತಿರಬೇಕಷ್ಟೇ ಮಾರ್ಕೆಟಲ್ಲಿ ದುಡ್ಡು ಹೇಗೆ ಮಾಡ್ಕೊಬೇಕು ಅನ್ನೋದಷ್ಟೇ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ done for the day, like very easy day ಅಂತಲೇ ಹೇಳ್ಬೋದು. ಬಟ್ ನನಗೆ easy day, not for students. ಏನಕ್ಕೆ ಅಂದರೆ ಸ್ಟೂಡೆಂಟ್ಸಿಗೆ ನಾನು ಕ್ಲಿಯರಾಗಿ ಹೇಳಿದೆ, ಇವತ್ತು ಟ್ರೇಡ್ ಮಾಡಬೇಕಾದ್ರೆ ಬಿ ಕೇರ್ಫುಲ್, ಟ್ರೇಡ್ಸ್ ನಿಮಗೆ ಎಲ್ಲಿಂದ ಟ್ರೇಡ್ ಸಿಗುತ್ತೆ ಏನು ಅಂತ ಹೇಳಿದೆ. So let refresh it. Almost done for the day. ತುಂಬಾ ಲೈಕು ಸ್ವಲ್ಪ ವಾಲಟಿಲಿಟಿ, ಹ್ಯೂಜ್ ವಾಲಟಿಲಿಟಿ ಡೇ ಅಂತಲೇ ಹೇಳಬೇಕು ಇವತ್ತು. ಲೈಕ್ ವಾಲಟಿಲಿಟಿ ಏನು ಕಡಿಮೆ ಏನಿಲ್ಲ ಇವತ್ತು, ಒಂದು ಶಾರ್ಪ್ ವಾಲಟಿಲಿಟಿ ಕೂಡ ತುಂಬಾ ಇದೆ. ಸೊ ಹಾಗಾಗಿನೇ ಮಾರ್ಕೆಟಲ್ಲಿ ಲೈಕ್ ನಾನು ಕೂಡ ಎರಡೂ ಇನ್ the money trade ಮಾಡಿದ್ದೀನಿ, ಒಂದು ಉತ್ತಮವಾದ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ. Whatever it may be, ಏನು ಹೋದ್ರೂ ಒಂದು ಮೂವತ್ತೆಂಟು ಅಕೌಂಟಿಗೆ ಬರುತ್ತೆ, ಸಾಕಲ್ವಾ? That's enough for me, ಅದಕ್ಕಿಂತ ಇನ್ನೇನು ಬೇಕು? ಸೊ ಅದೇ ರೀಸನ್ಗೆ ಹೇಳೋದು ನಿಮಗೆ, ಕಲೀರಿ ಕಲೀರಿ ಅಂತ ಏನು ಕೇಳ್ತೀನಿ ಅಂದರೆ ಇದೇ ರೀಸನು. ಸೊ ಮಾರ್ಕೆಟಲ್ಲಿ ಇವತ್ತು ಟ್ರೇಡ್ಸ್ ಎಲ್ಲಿತ್ತು, ಹೇಗೆ ನಾನು ಸ್ಟೂಡೆಂಟ್ಸಿಗೆ ಏನು ಗೈಡ್ ಮಾಡಿದೆ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. Let's go with replay replay bar ಪ್ರಕಾರ ಹೋಗೋಣ, ಓಕೆನಾ? So this is the like ಮಾರ್ಕೆಟಲ್ಲಿ ಇವಾಗ ನಮಗೆ ಮಾರ್ಕೆಟಲ್ಲಿ high and low with auto Fibonacci things ತೋರಿಸ್ತಾ ಇದೆ. ಸೊ this is the ನಿನ್ನೆ ಇಲ್ಲಿಂದಲೇ ಮಾರ್ಕೆಟಲ್ಲಿ ಒಂದು ಶಾರ್ಪ್ ಸೆಲ್ಲಿಂಗ್ ಬಂದಿದೆ ಅಲ್ವಾ? ಸೊ ಮಾರ್ಕೆಟಲ್ಲಿ ಇಲ್ಲಿಂದಲೇ ಒಂದು ಶಾರ್ಪ್ ಸೆಲ್ಲಿಂಗ್ ಬಂದಿದೆ. This was the low in the market, ಇದು zero level, okay. So zero ಮತ್ತು ಒನ್ನಿಂದ ಲೆವೆಲ್ ಮಿಡ್ಡಲ್ಲಿದೆ ಅಂದ್ಕೊಳ್ಳಿ ಮಾರ್ಕೆಟು. ಸೊ ಎಕ್ಸಾಕ್ಟಾಗಿ ನಮಗಿಲ್ಲಿ ಮಾರ್ಕೆಟಲ್ಲಿ ಮೆಜಾರಿಟಿ ಆಫ್ ಥಿಂಗ್ಸ್ನ ನಾವು ನೋಡಬೇಕಾಗಿರೋದು ಏನೇನು? ಸೊ ನಮಗೆ market almost seventy near to high ತನಕಲೂ ಬಂದಿದೆ market. So it means market over all structure ಕೂಡ ಬುಲ್ಲಿಶ್ ಇದೆ. ಸೊ ನಾನು ಸ್ಟೂಡೆಂಟ್ಸಿಗೆ ನೆನ್ನೆ ಏನು ಗೈಡ್ ಮಾಡಿದೆ, ಮಾರ್ಕೆಟ್ ಇದ್ರೊಳಗಡೆ ಎಲ್ಲೇ ಓಪನ್ ಆದ್ರೂ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬಿಡಿ, ಮಾರ್ಕೆಟು ಹ್ಯೂಜ್ ವಾಲಟೈಲ್ ಇರುತ್ತೆ, ಪ್ಲಸ್ ಮಂತ್ಲಿ ಎಕ್ಸ್ಪೈರಿ ಕೂಡ, ಇಲ್ಲೆಲ್ಲೂ ನೀವು ಟ್ರೇಡ್ ಮಾಡಿಬಿಡಿ. ಅಂಟಿಲ್ ಅನ್ಲೆಸ್ ಮಾರ್ಕೆಟ್ ಈ ಹೈನ ತೆಗೆದ್ರೆ ಒಂದು ಉತ್ತಮವಾದ ಅಪ್ಸೈಡ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟಲ್ಲಿ. ಸೇಮೇ ಮಾರ್ಕೆಟ್ ಈ ಲೋನ ತೆಗೆದ್ರೆ ಒಂದು ಉತ್ತಮ ಡೌನ್ ಸೈಡ್ ಮೂವ್ನ ಎಕ್ಸ್ಪೆಕ್ಟ್ ಮಾಡೋದು, because this is the option seller stop loss levels, ಇದು big player stop loss level, ಇದರೊಳಗಡೆ ಯಾವುದನ್ನು ಟ್ರೇಡ್ ಮಾಡಿಬಿಡಿ ಅಂತ ಹೇಳಿದೆ, ಓಕೆನಾ? ಸೇಮೇ, ಬಟ್ ನಾನು ಇವತ್ತು ಎಲ್ಲಿ ಟ್ರೇಡ್ ಮಾಡಿದ್ದೀನಿ, ನನಗೆ ಟ್ರೇಡ್ಸ್ ಹೇಗೆ ಸಿಕ್ತು ಅದನ್ನು ನಿಮಗೆ ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೊ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ ನಾನು ಮಾರ್ಕೆಟಲ್ಲಿ. Let's market first candle Second, third candle already ನಮ್ಮದು ಫಿಬೊನಾಶಿ ಕೂಡ ಸ್ಟ್ರಕ್ಚರ್ ವೈಸು ಡೌನ್ ಸೈಡಿಗೆ ಬರುತ್ತಾ ಇದೆ. ಸೊ ಈ ಮೂರು ಕ್ಯಾಂಡಲ್ ಬಂದಾಗಲೂ ನೋ ಟ್ರೇಡ್, ಸುಮ್ಮನೆ ಕೂತೀನಿ. So market very sharp upside candle ಬಂತು. ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಮಾರ್ಕೆಟು ಈ ಲೆವೆಲ್ನ ಬ್ರೇಕ್ ಡೌ ಬ್ರೇಕ್ಔಟ್ ಮಾಡಿದರೆ ನೋಡೋಣ, ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದರೆ ಒಂದು ಕಾಲ್ ಸೈಡ್ ಟ್ರೇಡ್ನ ಟ್ರೈ ಮಾಡೋಣ, because trend is your friend always. So ಅದೇ ರೀಸನ್ಗೆ ವೆಯ್ಟ್ ಮಾಡ್ತಾ ಇದ್ದೆ. But market very next candle huge volatility. So ಅಲ್ಲಿ ತನಕ ಬ್ರೇಕ್ಔಟೇ ಮಾಡಲೇ, ಇಮ್ಮಿಡಿಯೇಟಾಗಿ ಹ್ಯಾಮರ್ ಮಾಡ್ತು ರಿಟರ್ನ್. ಸೊ ಮತ್ತೆ ಕೆಳಗಡೆ ಬಂತು ಮಾರ್ಕೆಟು. ಸೊ ಇವಾಗ ಇಲ್ಲಿ ನಾವು ಪೊಸಿಷನ್ ಮಾಡೋಕ್ಕಾಗುತ್ತಾ? No, it's a very difficult to make position here, because ಮಾರ್ಕೆಟಲ್ಲಿ ಆಲ್ರೆಡಿ ಹ್ಯೂಜ್ ಅಪ್ಪರ್ ಸೈಡ್ ವಾಲಟಿಲಿಟಿನೂ ಕ್ರಿಯೇಟ್ ಮಾಡಿದೆ, ಸ್ಟಾಪ್ ಲಾಸ್ ಹಿಟ್ ಮಾಡಿದೆ, ಬೆಳಿಗ್ಗೆನೇ ಸೆಲ್ ಮಾಡ್ಕೊಂಡು ಕೂತಿದ್ದವ್ರನ್ನ. ಇಲ್ಲಿಂದ ಕೆಳಗಡೆಗೆ ಬಂದರೆ ಮಾರ್ಕೆಟಲ್ಲಿ ಅಗೇನ್ ನಮಗೆ ಎಕ್ಸ್ಪೆಕ್ಟೇಷನ್ ಇರೋದು, ನನಗೆ ಮಾರ್ಕೆಟ್ ಏನಾದರೂ ಈ ಲೆವೆಲಿಂದ ಕೆಳಗಡೆಗೆ ಬಂದರೆ, ಸಪೋಸ್ ಈ ಲೆವೆಲಿಂದ ಕೆಳಗಡೆಗೆ ಬಂದರೆ ಈಗ ಬಂದು this is the price action I am expecting in the market. So ಈ ಪ್ರೈಸ್ ಆ್ಯಕ್ಷನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ನಾನು ಮಾರ್ಕೆಟಲ್ಲಿ. ಅಲ್ಲಿಂದ ಕೆಳಗಡೆ ಬಂದರೆ let see market ಏನಾದರೂ ಆ ಥರದ್ದು ಒಂದು ಪ್ರೈಸ್ ಆ್ಯಕ್ಷನ್ ಮಾಡಿದರೆ I can go with very easily ಒಂದು ಶಾರ್ಟ್ ಸೈಡ್ ಅಂತ. Because ಸ್ಟೂಡೆಂಟ್ಸಿಗೆ ಪ್ರಕಾರ ಈ ಹೈ ಬ್ರೇಕ್ಔಟ್ ಆದರೆ ಟ್ರೇಡ್ ಸಿಗ್ತಿತ್ತು, ಇಲ್ಲಾಂದರೆ ಟ್ರೇಡ್ ಇಲ್ಲ. ಸೊ ಅದ್ರ ಇದ್ರ ಪ್ರಕಾರನೂ ನೀವು ಟ್ರೇಡ್ ಮಾಡ್ಬೋದು ಅಂದರೆ ಯಾವ ಥರ ವೆಯ್ಟ್ ಮಾಡಬೇಕು ಅನ್ನೋದು ನಾನು ನಿಮಗೆ ಗೈಡ್ ಮಾಡ್ತೀನಿ. ಸಿ ಎಷ್ಟು ನೀಟಾಗಿ ಇಂಡಿಕೇಟ್ರು ನಿಮಗೆ ಹೆಲ್ಪ್ ಮಾಡಿಕೊಡುತ್ತೆ ಅನ್ನೋದನ್ನು. ಸೊ ಆಲ್ರೆಡಿ ಒನ್ ಇದ್ದಿದ್ದು ಇವಾಗ ಝೀರೋ ಕನ್ವರ್ಟ್ ಆಗಿದೆ. It means market diverted to buying swing divert ಆಗ್ತಾ ಇದೆ. ಅಗೇನ್ ಮಾರ್ಕೆಟ್ ಮೇಲಕ್ಕೆ ಬೌನ್ಸ್ ಆಯಿತು ಅಲ್ವಾ. ಸೊ ಇವಾಗ ಇವಾಗ ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಮಾರ್ಕೆಟಲ್ಲಿ ಆಲ್ರೆಡಿ ಬುಲಿಶ್ ಟ್ರೆಂಡಲ್ಲಿದೆ. ಸೊ ಪ್ಲಸ್ಸು ಈ ಹೈನ ಬ್ರೇಕ್ಔಟ್ ಕೂಡ ಮಾಡಿದೆ. So let's wait for it. Again ಯಾವಾಗ ನನಗೆ ಈ ಪಾಯಿಂಟ್ ತ್ರೀ ಟು ಲೆವೆಲಿಗೆ ಬಂತು, I made it first trade. ಇಲ್ಲೇ ನಾನು ಫಸ್ಟ್ ಟ್ರೇಡ್ನ ಟ್ರೇಡ್ನ ತೊಗೊಂಡಿದ್ದು ನಾನು. ಸೊ ಫಸ್ಟ್ ಟ್ರೇಡಲ್ಲಿ ತೊಗೊಂಡೆ. ಇಮ್ಮಿಡಿಯೇಟಾಗಿ ಮಾರ್ಕೆಟಲ್ಲಿ ನನಗೆ ಒಂದು ಇನ್ the money ಆಗಿರೋದ್ರಿಂದ ವೆರಿ ಫಾಸ್ಟ್ ಅಪ್ಸ ಒಂದು ಹತ್ತು ಪಾಯಿಂಟ್ ಅಂತೂ ಈಸಿಯಾಗಿ ಸಿಕ್ತು ನನಗೆ. ವೆರಿ ಈಸಿಯಾಗಿ I made it ten points. Ten points ಆಗಿ ಅದು ವಾಲಟಿಲಿಟಿ ಮಾಡ್ತಲೇ ಇತ್ತು. ಸೊ ಸೆಕೆಂಡ್ ಟ್ರೇಡ್ ಯಾವಾಗ ಮಾಡಿರೋದು ನಾನು, that's important ಅಲ್ವಾ. ಸೊ ಮಾರ್ಕೆಟು ಏನಾದರೂ ಬೀಳೋದಾಗಿದ್ದರೆ again price action down side ಬರಬೇಕಿತ್ತು. So market over all structure up side ಇದೆ. ಸೊ ಅದೇ ರೀಸನ್ಗೆ ಸೆಕೆಂಡ್ ಟ್ರೇಡು ನಾನು ಸ್ಲೈಟ್ಲಿ ಅಟ್ the money, ಈಗ ಟ್ವೆಂಟಿ ಟೂ ಸಿಕ್ಸ್ಟಿ ಸಿಕ್ಸ್ ನಡೀತಿದೆ, ಟೂ ಹಂಡ್ರೆಡಲ್ಲಿ ನಾನು ತೊಗೊಂಡೆ. This spike ಈಗೇನು ಬಂತಲ್ಲ ನಿಮಗೆ, this was the very fast movement candle. ನನಗೆ ವೆರಿ ಫಾಸ್ಟಾಗಿ ಮೂವ್ ಆಯಿತು. I captured very good good amount in that. ಓಕೆನಾ. ಫಸ್ಟ್ ಟ್ರೇಡಲ್ಲಿ ನನಗೆ ಇಲ್ಲಿ ಟ್ರೇಡ್ ಆಗಿ ನಾನು ಕ್ಲೋಸ್ ಮಾಡಿ ವೆಯ್ಟ್ ಮಾಡ್ತಿದ್ದೆ, ಸ್ಕಾಲ್ಪಿಂಗ್ ಮಾಡಿ, because market side ವೇಸಲ್ಲಿದೆ ಅಂತ. So that was the trade, very easy trade. ಅದಾದಮೇಲೆ ಮಾರ್ಕೆಟ್ ಮತ್ತೆ ಸೈಡ್ ವೇಸು, ಮತ್ತೆ down side trend. So completely side ವೇಸಲ್ಲೇ ಇದೆ ಮಾರ್ಕೆಟು. ಸೊ ಇವಾಗ ನಿಮಗೆ ಮಾರ್ಕೆಟಲ್ಲಿ ಪ್ರೆಸೆಂಟು ಟ್ರೇಡ್ ಸೆಲ್ ಸಿಗುತ್ತೆ. ಸೊ ಪ್ರೆಸೆಂಟ್ ನೀವು ವೆಯ್ಟ್ ಮಾಡಬೇಕು, ಈ ಝೀರೋನ ಎತ್ತಾಕ್ಬೇಕು ಮಾರ್ಕೆಟ್.
ಈ ಝೀರೋಯಿಂದ ಮೇಲಕ್ಕೆ ಮಾರ್ಕೆಟಲ್ಲಿ ಕ್ಯಾಂಡಲ್ ಕ್ಲೋಸ್ ಆದರೆ you just go with an very easy buying side side trade. So ಅದೇ ಥರ ಮಾರ್ಕೆಟಲ್ಲಿ ಡೌನ್ ಸೈಡ್ ಹೋಗಬೇಕು ಅಂದರೆ ನೋ, ಮಾರ್ಕೆಟ್ ಅಂಟಿಲ್ ಅನ್ಲೆಸ್ ಈ ಒನ್ ಲೆವೆಲ್ನ ತೆಗೆದಾಕೋವರೆಗೂ ನಿಮಗೆ ಡೌನ್ ಸೈಡ್ ಕೂಡ ಆಗೋದಿಲ್ಲ. ಸೊ ಮಾರ್ಕೆಟ್ ಇವಾಗ ಸ್ಕ್ವೀಸ್ ಆಗ್ತಾಯಿದೆ. ಈಗ ನೀವು ನಾನು ತೋರಿಸಿದ ಪ್ರಕಾರ ನಮಗೆ ಬೆಳಗ್ಗೆ ಇಲ್ಲಿದ್ದಿದ್ದು ಲೋ ಇಲ್ಲಿಗೆ ತನಕ ಶಿಫ್ಟ್ ಆಗಿದೆ ಆಲ್ರೆಡಿ ಇಂಡಿಕೇಟ್ರಲ್ಲಿ. ಸೊ ಇಲ್ಲಿದ್ದಿದ್ದು ಹೈ ಆಲ್ರೆಡಿ ಇಲ್ಲಿ ತನಕ ಶಿಫ್ಟ್ ಆಗಿದೆ. It means market squeeze ಆಗ್ತಾ ಇದೆ, ಒಂದೇ ಪ್ಲೇಸಲ್ಲಿ ಸ್ಕ್ವೀಸ್ ಆಗ್ತಾಯಿದೆ. ಸೊ ಈ ಅಂಟಿಲ್ ಅನ್ಲೆಸ್ ಈ ಹೈ ತೆಗಿದಲೆ ಈ ಲೋ ತೆಗಿದಲೆ ನೀವು ಟ್ರೇಡ್ ಮಾಡೋದು that was totally wrong ಆಗುತ್ತೆ. ಟ್ರೇಡ್ ಮಾಡೋದು ಕಂಪ್ಲೀಟ್ಲಿ ರಾಂಗ್ ಟ್ರೇಡ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ಲೋ ಮತ್ತು ಈ ಹೈ ತೆಗಿದಲೆ ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡಬೇಡಿ. ಸೊ ನೀವು ಇಲ್ಲಿ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡಿದ್ರೆ you will make it and lose the money. ನೀವು ದುಡ್ಡನ್ನ ಕಳ್ಕೊಳ್ತೀರ ಹೊರತು ದುಡ್ಡು ಮಾಡೋದಿಲ್ಲ ಈ ಪ್ಲೇಸ್ಗಳಲ್ಲಿ. ಸೊ ಆದಷ್ಟು ಬಿ ಕೇರ್ಫುಲ್, ಈ ಪ್ಲೇಸಲ್ಲಿ ಟ್ರೇಡ್ನ ಮಾಡ್ಲಿಕ್ಕೆ ಹೋಗಬೇಡಿ, ಓಕೆನಾ? ಆದಷ್ಟು ಇಲ್ಲಿ ನೀವು ಟ್ರೇಡ್ನ ಅವಾಯ್ಡ್ ಮಾಡಿ. ಈ ಲೆವೆಲ್ಗಳಲ್ಲಿ ಟ್ರೇಡ್ನ ಇವಾಗ ನೀವು ಎಲ್ಲೂ ಟ್ರೇಡ್ ಮಾಡೋಂಥ ಝೋನ್ ಅಲ್ಲ. ಅದಕ್ಕೆ ಸ್ಟೂಡೆಂಟ್ಸ್ಗಳು ತುಂಬ ಮೆಸೇಜ್ ನೋಡಿದೆ, thank you sir, ಇವತ್ತು ನಮಗೆ ಟ್ರೇಡ್ ಸಿಕ್ಕಿಲ್ಲ ಅಂತಲೇ ಕಳ್ಸಿರಾ. I know that because trade ಸಿಗಲಿಕ್ಕೆ ಈ ಥರ ವಾಲಟಿಲಿಟಿಲಿ ನೀವು ಎಲ್ಲಿಂದ ಟ್ರೇಡ್ ಮಾಡ್ತೀರಾ, ಓಕೆನಾ? Very difficult to trade. So ಇದನ್ನು ನೀವು let's bank ನಿಫ್ಟಿಲಿ ನೋಡಿದರೆ ಶಾಕೆ ಆಗ್ಬಿಡ್ತೀರಾ. ಬ್ಯಾಂಕ್ ನಿಫ್ಟಿಲಿ ನಾನು ಜಸ್ಟ್ ಬ್ಯಾಂಕ್ ನಿಫ್ಟಿ ನೋಡಿದೆ, ಎಂಥ ವಾಲಟಿಲಿಟಿಯಪ್ಪ, ಅನ್ಬಿಲೀವಬಲ್ ವಾಲಟಿಲಿಟಿ. ಬೆಳಗ್ಗೆನೇ ಬುಲಿಶ್ ಹೋಗುತ್ತೆ ಅಂತ ಗೊತ್ತಿತ್ತು. Exact twenty fifty five thousand five hundred ತನಕ ಹೋಯಿತು. ಫಿಫ್ಟಿ ತೌಸಂಡ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ ತನಕ market very sharp up move, immediate downfall, upside rejection, downfall, upside rejection. This is the volatility. ನಿಮಗೆ ಯಾವ ಮಟ್ಟಕ್ಕೆ ವಾಲಟಿಲಿಟಿ ಕ್ರಿಯೇಟ್ ಆಗಿದೆ ನೋಡಿ. ಸೊ ಈ ಮಟ್ಟದ ವಾಲಟಿಲಿಟಿ ಯಾವಾಗ ಬರುತ್ತೆ ಗೊತ್ತಾ ನಿಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ? ನೀವು you can see it on H D F C bank. H D F C bank always like upper ಸೈಡಿಂದ ಡೌನ್ ಸೈಡಿಗೆ ಬಂದು ನಿಂತಿದೆ. Let's I C I C ಬ್ಯಾಂಕಲ್ಲಿ ಏನಾಗಿದೆ? I C I C I bank ಕೂಡ ನಿಮಗೆ ಈ ವಾಲಟಿಲಿಟಿ ಏನಿಲ್ಲ, I C I C I bank volatility ನೋಡ್ತಾ ಇರಲ್ಲ, because of that only bank ನಿಫ್ಟಿಯಲ್ಲಿ ನಿಮಗೆ ವಾಲಟಿಲಿಟಿ ಕಾ ಮಿಕ್ಸ್ ಆಗಿದೆ. Because H D F C bank ಒಂದು ಕಡೆ ಡೈರೆಕ್ಷನ್ ಇದ್ದರೆ I C I C I bank ಒಂದು ಕಡೆ ಡೈರೆಕ್ಷನ್ ತೋರಿಸಿದೆ. ಬಟ್ ಓವರ್ ಆಲ್ ಟ್ರೆಂಡ್ ಏನಿದೆ ಮಾರ್ಕೆಟಲ್ಲಿ, it's a bullish. I C I C I bank ಇರ್ಬೋದು ಬುಲಿಶ್ ಟ್ರೆಂಡಲ್ಲಿದೆ, H D F C bank ಇರ್ಬೋದು ಬುಲಿಶ್ ಟ್ರೆಂಡಲ್ಲಿದೆ. ಯಾಕೆ ಈ ವಾಲಟಿಲಿಟಿ ನಮ್ಗೆ ಇವತ್ತು ನೋಡ್ಲಿಕ್ಕೆ ಸಿಗ್ತಾ ಇದೆ? ಮಾರ್ಕೆಟ್ ಬಂದು ಸ್ಟಿಲ್ ಗ್ಲೋ ನ್ಯೂಸ್ ಸೆಂಟಿಮೆಂಟಲ್ಲಿ ರನ್ ಆಗ್ತಿದೆ. ಯಾವ ನ್ಯೂಸು ಏನು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿದೆ. Because geo political issue, India ಪಾಕಿಸ್ತಾನದ ಇವಾಗ ಏನು ಜಿಯೋ ಪೊಲಿಟಿಕಲ್ ಇಶ್ಯೂ ಇದೆ, ಹಾಗಾಗಿನೇ ಮಾರ್ಕೆಟಲ್ಲಿ ಸಮ್ ನೆಗೆಟಿವ್ ಥಿಂಗ್ಸ್ ಇರೋದ್ರಿಂದ ಮಾರ್ಕೆಟು ಅಪ್ಸೈಡ್ ಡೌನ್ ಸೈಡ್ ಎರಡು ಕಡೆನೂ ಮೂವ್ ಆಗಿ ಪ್ಲೇ ಆಗ್ತಿದೆ. ಅದೇ ರೀಸನ್ಗೆ ನಿಮ್ಗೆ ಇವತ್ತು ಮಾರ್ಕೆಟ್ ಎರಡು ಸೈಡೂ ಮಾರ್ಕೆಟಲ್ಲಿ ಅಪ್ಸೈಡ್ ಕೂಡ ಹೋದ್ರೂ ಒಂದು profit or loss, down side ಕೂಡ ಬಂದ್ರೂ ಒಂದು ಪ್ರಾಫಿಟ್ ಆರ್ ಲಾಸಲ್ಲಿ ನಿಂತಿದೆ, ಓಕೆನಾ? ಸೊ this is what ಇವತ್ತು ನಮ್ಮದು ಟ್ರೇಡಿಂಗ್ ಲಾಜಿಕ್ ಇದ್ದಿದ್ದು. ಸೊ ಇವಾಗ ನಿಮಗೆ ಇನ್ನೆಲ್ಲೂ ಟ್ರೇಡ್ ಸಿಗೋದಿಲ್ಲ. This is the pure options ಎಲ್ಲ ಡೇ ಕ್ಲೋಸ್ ಆಗೋದ್ರಲ್ಲಿದೆ. ಮಂತ್ಲಿ ಎಕ್ಸ್ಪೈರಿ ಇಲ್ಲ, ಸೆಕೆಂಡ್ ಹಾಫಲ್ಲಿ ವಾಲಟಿಲಿಟಿ ಸಿಕ್ಕರೂ ಸಿಗ್ಬೋದು, ನೋಡೋಣ, ಓಕೆನಾ? So don't worry, okay. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ಇಂಡಿಕೇಟರ್ ಥಿಂಗ್ಸ್ನ ಕಲಿಬೇಕು ಅನ್ನೋರಿದ್ರೆ ಆರಾಮ್ಸೆ ನೀವು ಈ ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಓಲ್ಡ್ ಸ್ಟೂಡೆಂಟ್ಸ್ಗೆ ಆಲ್ರೆಡಿ ನಿಮಗೆ ಒಂದು ತುಂಬ ಡಿಸ್ಕೌಂಟ್ ಪ್ರೈಸ್ ಇದ್ದೇ ಇರುತ್ತೆ. ಸೊ ನೀವು ಓಲ್ಡ್ ಸ್ಟೂಡೆಂಟ್ಸ್ ಕೂಡ ಜಾಯ್ನ್ ಆಗಿ ಕಲೀರಿ, ನ್ಯೂ ಸ್ಟೂಡೆಂಟ್ಸ್ ಕೂಡ ಜಾಯ್ನ್ ಆಗಿ ಕಲೀರಿ. Okay, thank you all.